ಯೋಗ ವಯಸ್ಸಾದವರು, ಯುವಕರು, ಮಕ್ಕಳು ಯಾರು ಬೇಕಾದ್ರೂ ಮಾಡ್ಬೋದು ಯೋಗಾಸನವನ್ನು. Mind is medicine. ನಮ್ಮ ಮನಸ್ಸು ಒಂದು ಔಷಧಿ. ಮನಸ್ಸು ಔಷಧಿ ಆಗ್ಬೇಕು. ನಿಯಂತ್ರಣಕ್ಕೆ ಬಂದ್ರೆ ಅದು ಹೇಳದಂಗ ನಾವು ಕೇಳೋದಲ್ಲ, ಒಳ್ಳೇದನ್ನು ಮಾತ್ರ ನಾವು ಕೇಳಬೇಕು. ಅದೇ ನಮಗೆ ಔಷಧಿ ಆಗ್ಬೇಕು. ಅದು ರೋಗ ಆಗಿ ನಮಗೆ ಪರಿಣಾಮಿಸಬಾರ್ದು. ಚಿಂತೆ ಹಚ್ಕೊಂಡು ರೋಗ ಆಗ್ಬಾರ್ದು. ಮಾನಸಿಕ ರೋಗಿ ಆದ್ಮೇಲೆ ಹುಚ್ಚಾಸ್ಪತ್ರೆ ಸೇರಿಸ್ತಾರೆ ನಮ್ಮ ನೋಯ್ದು. ಮನಸ್ಸಿಗೆ ಯಾವ ರೋಗ ಬರುತ್ತೆ, ಮಾನಸಿಕ ರೋಗಿ ಆಗ್ತೇವೆ. ಮನಸ್ಸಿನ ರೋಗವನ್ನ ನಾವು ಕಡಿಮೆ ಮಾಡ್ಕೋಬೇಕು. ಅವಾಗ ಮನಸ್ಸೇ ನಮಗೆ ಔಷಧಿಯಾಗಿ ನಮಗೆ ಟ್ರೀಟ್ಮೆಂಟ್ ಮಾಡ್ತದ. ಘನಮನ ಆದ್ಮೇಲೆ ನೀನ್ ಇದು ಹೋಗ್ತಾ ಇರೋ ತಪ್ಪು ಅಂತ ನಮ್ಗೆ ಎಚ್ಚರಿಕೆ ಕೊಡ್ತತ್ ಮನ್ಸು. ಅಳಿ ಮನ ಇದ್ರೆ ಇಲ್ಲಿ ಹೋಗು ಇಲ್ಲಿ ಹೋಗು ಅಂತದ್. ಘನಮನ ಆದ್ರೆ ಅಲ್ಲಿ ಹೋಗ್ಬೇಡ ಇಲ್ಲಿಗ್ ಬಾ ಅಂತ ಕರೀತದೆ. ಹೌದಾ? ಅದಕ್ಕಾಗಿನೇ ಮನಸ್ಸೇ ನಮಗೆ ಔಷಧಿ ಆಗ್ಬೇಕು. Food is the material. ಆಹಾರ ಒಂದು ಉಪವಸ್ತು ನಮ್ಮ ಶರೀರಕ್ಕೆ. Body is the factory. ದೇಹ ಕಾರ್ಖಾನೆ. ಈ ಕಾರ್ಖಾನೆಗೆ ಈ ಉಪವಸ್ತು ಬೇಕು. ಏನಾದ್ರೂ ವ್ಯತ್ಯಾಸ ಆದ್ರೆ ಮನಸ್ಸೇ ಅದಕ್ಕೆ ಔಷಧಿ ಆಗ್ಬೇಕು, ಆಯಿಲ್ ಆಗ್ಬೇಕು. ಹಾಗೆ ಉಸಿರಾಟ ಎಂಬುದು ಒಂದು ದಿವ್ಯವಾದ ಶಕ್ತಿ, ಎನರ್ಜಿ. ಈ ಶರೀರಕ್ಕೆ ಎನರ್ಜಿ ಉಸಿರಾಟ. ಉಸಿರಾಟ ಇಲ್ಲದ್ರೆ ಎನರ್ಜಿ ಇರಲ್ಲ ಶರೀರಕ್ಕೆ. ಪ್ರತಿನಿತ್ಯ ಪ್ರತಿ ಕ್ಷಣ ಅದು ನಡೀತಾನೆ ಇರ್ತದೆ, ನಡೀತಾನೆ ಇರ್ತದೆ. ಅದಕ್ಕಾಗಿನೇ ಇವನ್ನೆಲ್ಲವನ್ನ ನಾವು ಸಮತೋಲನಕ್ಕೆ ತರಬೇಕು ಅಂತ ಹೇಳಿ ನಮ್ಮ ಪೂರ್ವಜರು ಕೆಲವು ಯೋಗಗಳನ್ನ ಹೇಳಿದ್ರು. ಕರ್ಮಯೋಗ, ಭಕ್ತಿ ಯೋಗ, ಜ್ಞಾನ ಯೋಗ, ರಾಜಯೋಗ ಅಂತ ಬೇರೆ ಬೇರೆ ವಿಭಾಗಗಳನ್ನು ಮಾಡಿದ್ರು. ಅಂದ್ರೆ ಒಬ್ರೊಬ್ರು ಒಂದೊಂದು ಯೋಗಗಳ ಬಗ್ಗೆ ವಿವರಣೆಯನ್ನ ಕೊಡ್ತಾ ಹೋದ್ರು, ಅವ್ರನ್ನ ಆಚರಣೆ ಮಾಡಿದ್ರು, ಹೇಳಿದ್ರು. ಆ ಯೋಗಗಳ ಬಗ್ಗೆ ಸ್ವಲ್ಪ ನಾವಿಲ್ಲಿ ನೋಡೋಣ. ಆದ್ರೆ ಅದನ್ನೆಲ್ಲ ನಾವು ಮಾಡ್ಬೇಕಾದ್ರೆ ಮೊದಲು ನಮ್ಮ ಮನಸ್ಸನ್ನೇ ನಿಯಂತ್ರಣಕ್ಕೆ ತರ್ಬೇಕಲ್ಲ, ಮನಸ್ಸನ್ನ ಔಷಧಿಗೊಳಪಡಿಸ್ಕೋಬೇಕಲ್ಲ. ಅದಕ್ಕಾಗೇನೆ ಮನುಷ್ಯನಲ್ಲಿ ಅವನ ಮನಸ್ಸಿನ ರೀತಿಯಲ್ಲಿ ಮೂರು ಗುಣಗಳಿರ್ತಾವ್. ತ್ರಿಗುಣಗಳು, ಗುಣತ್ರಯಗಳು, ಸತ್ವ, ರಜ, ತಮ ಎಂಬ ಮೂರು ಗುಣಗಳಿರ್ತಾವ್. ಎಲ್ಲರಲ್ಲೂ ಈ ಮೂರು ಗುಣಗಳಿರ್ತಾವ್, ನಮ್ಮಲ್ಲೂ ಇರ್ತಾವ್, ನಿಮ್ಮಲ್ಲೂ ಇರ್ತವೆ. ಒಬ್ಬೊಬ್ಬ ವ್ಯಕ್ತಿಯಲ್ಲಿ ಒಂದೊಂದು ಗುಣಗಳು ಜಾಸ್ತಿ ಪ್ರಮಾಣದಲ್ಲಿರ್ತಾವ್, ಇನ್ನೆರಡು ಗೌಣ ಆಗಿರ್ತಾವ್. ಯಾವುದೋ ಪ್ರಸಂಗ ಬಂದಾಗ ಅವು ಬಂದ್ಬಿಡ್ತಾವ್. ನಿಮ್ಮ ನಡೆನುಡಿಯಲ್ಲಿ ಅದು ವ್ಯಕ್ತ ಆಗುತ್ತೆ. ನಿಮಗೆಲ್ಲ ಇದು ಗೊತ್ತಿದೆ, ಆದ್ರೂ ಒಂದ್ಸಲ ನಾನು ಮತ್ ನೆನಪು ಮಾಡ್ಕೊಡ್ತೇನೆ. ಈ ಗುಣಗಳನ್ನು ಹೇಳ್ತಾ ಹೋದಾಗ ಯಾರಲ್ಲಿ ಯಾವ್ಯಾವ ಗುಣಗಳು ಇದಾವೆ ಅನ್ನೋದನ್ನ ನೀವೇ ಟಿಕ್ ಹಾಕೊಳ್ರಿ. ಸರಿ ಮಾಡ್ಕೊಳ್ಳೋದು ನಿಮ್ ಕೈಯಲ್ಲಿದೆ, ಹೌದಾ? ಸತ್ವಗುಣ, ಯಾರಲ್ಲಿರುತ್ತೆ ಆ ವ್ಯಕ್ತಿ ಸಾತ್ವಿಕವಾಗಿರ್ತಾನೆ, ಸತ್ಯವಂತನಾಗಿರ್ತಾನೆ, ಜ್ಞಾನವಂತನಾಗಿರ್ತಾನೆ, ತಪಸ್ಸು ಮೌನದ ಆಚರಣೆಯಲ್ಲಿರ್ತಾನೆ, ಕ್ಷಮೆ ಅವನ ಗುಣ, ಸಾಹಸ ಅವನ ಗುಣ, ನಿಶ್ಚಯ ಅವನ ಗುಣ. ಯಾವುದೇ ಕಾರ್ಯ ಮಾಡ್ಬೇಕಾದ್ರೆ ನೀನ್ ಮಾಡ್ಬೇಕಂದ್ರೆ ಮಾಡೇ ತೀರ್ಬೇಕು, ಅದು ನಿಶ್ಚಯ ಅವನ ಗುಣ. ಧೈರ್ಯ, ವಿವೇಕ, ಈ 10 ಗುಣಗಳು ಸಾತ್ವಿಕ ವ್ಯಕ್ತಿಯಲ್ಲಿ ಕಾಣ್ತೀವಿ. ಟಿಕ್ ಹಾಕೊಂಡ್ರೆ ಇವ ಇದಾವ ನಮ್ಮ ಹತ್ರ, ವಿಚಾರ ಮಾಡು. ಇನ್ನು ಎರಡನೇದಾಗಿ ರಾಜಸ ಗುಣ. ಬಹಳ ಗರ್ವ, ಗರ್ವಿಯಾಗಿರ್ತಾನೆ. ನಾನೆಂಬ ಅಹಂಕಾರ ತಲೆದೋರಿದಲ್ಲಿ ಹಠಮಟಲ ಕುಟಿಲ ಕುಹಕವೆಂಬ ಬಿರುಗಾಳಿ ಹುಟ್ಟಿತ್ತು. ಅಕ್ಕ ಒಂದ್ ಕಡೆ ಹೇಳ್ತಾಳೆ, ರಾಜಸ ಗುಣದ ಮೊದಲನೇ ಗುಣನೇ ಗರ್ವ. ಆಮೇಲೆ ಕ್ರೋಧ, ಕೋಪ ಜಾಸ್ತಿ ಇರುತ್ತವನಿಗೆ, ಅಹಂಕಾರ, ವಿಷಯವಾದ ವಿಷಯಾಸಕ್ತಿಯಲ್ಲಿ ಆತ ಬಹಳ ಮುಂದಿರ್ತಾನೆ. ಉದ್ಯೋಗ ಮಾಡ್ತಾನೆ, ಸದಾ ಉದ್ಯೋಗದಲ್ಲಿ ನಿರತನಾಗಿರ್ತಾನೆ. ತನಿಗೆ ಬೇಕೋ ಬೇಡ ಗೊತ್ತಿಲ್ಲ, ಅಪ್ರಿಯವಾದ ಉದ್ಯೋಗದಲ್ಲಿ ತನಿಗೆ ಬ್ಯಾಡವಾದ ಕೆಲಸ ಕಾರ್ಯಗಳಲ್ಲೆಲ್ಲ ತೊಡಗಿರ್ತಾನೆ. ಮತ್ಸರ, ರೋಷ, ಇವೆಲ್ಲವೂ ರಾಜಸ ಗುಣದ ವ್ಯಕ್ತಿಗಳು. ಮತ್ತೆ ಪರಸತಿಯ ಸಂಘ, ಅಸಂಬದ್ಧವಾದ ಮಾತುಗಳು, ಹುಂಬುತನ ಅಂತಿರಲ್ಲ, ಅಡ್ಬಿಡಂಗೆ ಹೆಂಗ್ ಮಾತಾಡ್ತೀಯ ಅಂತಿರಲ್ಲ, ಅವೆಲ್ಲವು. ಹಾಗೆ ಕ್ರಮ ತಪ್ಪಿದ ನಡತೆ, ನಡತೆ ಸರಿ ಇಟ್ಕೊಂಡಿರಲ್ಲ, ಹೆಂಗೆಂಗೋ ನಡೀತಿರ್ತಾನೆ. ಆಡಂಬರ, ಇವೆಲ್ಲವೂ ಆಗ್ಬೋದು ರಾಜಸ ಗುಣದ ವ್ಯಕ್ತಿಗಳಲ್ಲಿ. ಇದು ಇರ್ತವೆ, ಮೂರು ಗುಣಗಳು ಎಲ್ಲಾ ವ್ಯಕ್ತಿಗಳಲ್ಲಿ ಇರ್ತವೆ. ಆದ್ರೆ ಯಾವ ಗುಣಗಳು ನಮ್ಮಲ್ಲಿ ಜಾಸ್ತಿ ಇದಾವೆ ಸ್ವಲ್ಪ ಗಮನಿಸಷ್ಟೆ. ಇನ್ನ ಮೂರನೇದಾಗಿ ತಾಮಸ ಗುಣಗಳು. ಇವು ಮನುಷ್ಯನನ್ನ ಅಧೋಗತಿಗೆ ತಳ್ತವ್ರಿ. ಅಜ್ಞಾನ, ಅತಿಯಾದ ಮೋಹ, ವ್ಯಾಮೋಹ, ಅತಿ ಮೋಹ. ಮಕ್ಕಳು ಅನ್ನೋ ಅತಿ ಮೋಹ ಉಂಟಾಗಿ ಅವ್ರು ಸತ್ರೆ, ಕೆಟ್ರೆ, ಅಡ್ಡದಾರಿ ಹಿಡಿದ್ರೆ, ನಿಮ್ಮ ಮಾತು ಕೇಳದೆ ಇದ್ರೆ, ಅವರೇ ಹೋಗಿ ಮದ್ವೆ ಆದ್ರೆ, ಓದದೆ ಇದ್ರೆ, ನೀವ್ ವ್ಯಾಮೋಹಕ್ಕೊಳಗಾಗಿರ್ತೀರಲ್ಲ, ದುಃಖ ಪಡ್ತೀರಿ, ನಿಮ್ ಜೀವನನೂ ಹಾಳು ಮಾಡ್ಕೊಂತೀರಿ, ಯಾವುದು ಬೇಕಿರಲ್ಲ ನಿಮಗೆ. ಹೌದಾ? ಅತಿಯಾದ ವ್ಯಾಮೋಹ. ಯಯಾತಿ ಅಂತ ಒಬ್ಬ ರಾಜ ಇದ್ದ. ಅವನಿಗೆ ಯೌವನದ ಹುಚ್ಚು, ವಯಸ್ಸಾತು, ಸಾಯುವ ಹತ್ರ ಬಂದ, ಮುದುಕಾಗ್ಬಿಟ್ಟಿದ್ದ. ಯಾವ ಹೆಣ್ಮಕ್ಳು ಅವನ ಹತ್ರ ಬರ್ತಿರ್ಲಿಲ್ಲ. ಆವಾಗ ದೇವ್ರ ಹತ್ರ ಬೇಡ್ಕೊಂಡಂತ ಅವನು, ನನಗಿನ್ನೂ ಆಯುಷ್ಯ ಬೇಕು, ನಾನಿನ್ನೂ ಸುಖ ಪಟ್ಟಿಲ್ಲ, ನನ್ನ ವಿಷಯ ವಾಸನೆ ಇನ್ನೂ ತಗ್ಗಿಲ್ಲ ಅಂತ. ದೇವ್ರು ಹೇಳಿದಂತೆ ನಿನ್ನ ಆಯುಷ್ಯ ತೀರಿದೆ, ನಿನಗೆ ಮತ್ ವಯಸ್ಸು ಬರಲ್ಲ, ಬೇಕಾದ್ರೆ ನಿನಗೆ ಯಾರಾದ್ರೂ ಯುವ ಶಕ್ತಿನ ಕೊಡುವವರಿದ್ರೆ ಬದಲಾವಣೆ ಮಾಡ್ಬೋದು ಅಂತ. ಆ ಯಯಾತಿ ರಾಜ ತನ್ನ ಮಗನ ಆಯುಷ್ಯವನ್ನ ತಾನ್ ತಗೊಂಡು ತನ್ನ ಆಯುಷ್ಯವನ್ನ ಮಗನಿಗೆ ಕೊಟ್ನ.
ಮಗ ಮುದುಕಾದ, ಇವನಿನ್ನು ಹುಡುಗಾದ. ಹುಡುಗಾಗಿ ಮತ್ತೆ ಅವನ ಎಲ್ಲ ಸ್ತ್ರೀಲೋಲುಪತಿ ಬಾಳ ಅವನಿಗೆ, ಮತ್ತೆ ಅದನ್ನೇ ಅನುಭವಿಸ್ತಾ ಹೋದ. ಅದು ಮುದುಕಾದ, ಅದು ತಗ್ಗಿರ್ಲಿಲ್ಲಂತೆ. ರಾಜ ದೇವ್ರು ಹೇಳಿದ್ನಂತೆ, ಇಲ್ಲ ನಿನ್ ದೇವ್ ಎಲ್ಲಿಗೆ ಆದ್ರೂ ಮುಗಿಯಲ್ಲ ನಡಿ ಅಂತ ಹೇಳಿ. ಯಾಕೆಂದ್ರೆ ಈ ವಿಷಯ ಲೋಲುಪತಿ ಅನ್ನೋದು ಕೆಲವರಿಗೆ ಹೇಳಲ ಸದಳ. ಅದಕ್ಕಾಗಿನೇ ಅಜ್ಞಾನ, ಮೋಹ, ನಿದ್ರೆ ಜಾಸ್ತಿ ಉಂಡು ಬಿಟ್ರೆ ನಿದ್ದೆ ಜಾಸ್ತಿ ಬರ್ತದೆ. ಚೆನ್ನಾಗಿ ಉಣ್ಣೋದು, ಚೆನ್ನಾಗಿ ಮಲ್ಕೊಳ್ಳೋದು, ಚೆನ್ನಾಗಿ ಉಣ್ಣೋದು, ಚೆನ್ನಾಗಿ ಮಲ್ಕೊಳ್ಳೋದು. ಎಮ್ಮೆ ಉಲ್ಡಾಡ್ದಂಗೆ ಉಲ್ಡಾಡೋದು, ನಿದ್ದೆನೇ ಇರಲ್ಲ, ಸುಮ್ಮನೆ ಉಲ್ಡಾಡ್ತಿರ್ತಾರೆ, ಹೇಳಂಗೆ ಇಲ್ಲ. ಚಾಪಲ್ಯ, ಜಿಹ್ವಾ ಚಾಪಲ್ಯ ಇರ್ತದೆ, ಯಾವಾಗ್ಲೂ ತಿನ್ನೋ ಚಟ ಇರ್ತದಲ್ಲ ಮೇಲೆ ಮೇಲೆ, ಅಲ್ಲಿ ಹೋದ್ರು ತಿನ್ನೋದು, ಇಲ್ಲಿ ಹೋದ್ರು ತಿನ್ನೋದು. ಹುಬ್ಳ್ಯಾಗಿಂತ್ರು ತರ ತರ ತಿಂಡಿ, ಹೊರಗೆ ಹೋಗ್ಬಿಟ್ರೆಂತ್ರು ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ರೆ ಬಸ್ ಸ್ಟ್ಯಾಂಡ್ ಸುತ್ತ ಏನ್ ಹಂಗ ಘಮ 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 ವಾಸನೆ, ಹಂಗೆ ಬರಕ್ಕೆ ಆಗಲ್ಲಲ್ಲ. ಏ ಬಿಡ್ರಿ, ಮನಿ ಹೆಂಗಿದ್ರು ದೂರ ಐತ್, ನಮ್ದೇನು ಹೊಸ ಹುಬ್ಬಳ್ಳಿಯಾಗ ಐತ್ ಮನಿ, ಅಲ್ಲಿ ತನಕ ಎಲ್ಲಿ ತಡ್ಕೊಳಕ್ಕಾಗುತ್ತೆ, ಎಲ್ಲ ತಿಂದ್ಬಿಡೋದು. ತಿಂದ್ರಿ ಬೇಡ ಅನ್ನಲ್ಲ, ಒಳ್ಳೇದನ್ನ ತಿಂದ್ರಿ. ಹಾಗೆ ಹೀನ ವೃತ್ತಿ, ಪರನಿಂದೆ, ಸದಾ ಇನ್ನೊಬ್ರನ್ನ ಬೈಕೆಂತಾನೆ ಇರೋದು, ಅವ್ರಂಗೆ ಇವ್ರಿಂಗೆ, ಅವ್ರಂಗೆ ಇವ್ರಿಂಗೆ. ಹಿಂಸೆ, ಆಮೇಲೆ ಪಾಪವನ್ನು ಉಂಟು ಮಾಡುವಂತಹ ಕಾರ್ಯಗಳಿದಾವಲ್ಲ, ಇವೆಲ್ಲವೂ ತಾಮಸಿಕ ಗುಣಗಳು, ರಾಕ್ಷಸಿ ಗುಣಗಳು ಅಂತ ಇವುಗಳನ್ನು ಕರಿಬೋದು. ಅದಕ್ಕಾಗಿನೇ ಈ ಮೂರು ಮನುಷ್ಯನಲ್ಲಿ ಇರ್ತವೆ. ಆದ್ರೆ ಬಹಳ ತಾಮಸಿ ಗುಣಗಳನ್ನ ಒಳಗೊಂಡಿರುವಂತಹ ವ್ಯಕ್ತಿ ಸಮಾಜಕ್ಕೆ ಕಂಟಕ. ಈ ಸಂದರ್ಭದಲ್ಲಿ ತಿಳಿಸ್ತಾ ತಮ್ಮೆಲ್ಲರ ಅಂತರಾತ್ಮಕ್ಕೆ ಅನಂತ ಶರಣು ಶರಣಾರ್ಥಿಗಳು.